ಬಸ್ ಫ್ರೀ ಆದ ಮೇಲೆ ಹೆಂಡತಿ ಹುಡ್ಕೋದಾಗತೈತಿ, ಊರ ಊರ ತಿರುಗುತ್ತಾಳು ಕೈಗೆ ಸಿಗದಂಗ. ಬಸ್ ಫ್ರೀ ಆದ ಮೇಲೆ ಹೆಂಡತಿ ಹುಡ್ಕೋದಾಗತೈತಿ, ಊರ ಊರ ತಿರುಗುತ್ತಾಳು ಹುಡುಗಿ. ಖರ್ಚಿ ರೊಕ್ಕ ಕೊಡುದಿಲ್ಲ ಅಂದ್ರ ಗೋರ್ಮೆಂಟ್ ಅವ್ರ ಕೊಡ್ತಾರಂತ ಅಂತ ಹೇಳ್ದು ಗೊತ್ತ ಹೇಳ್ದಂಗ. ಬಸ್ ಫ್ರೀ ಆದ ಮೇಲೆ ಏನ್ ಗಂಡಸ್ರ ಗೋಳಾಟ ತಿಳುವಳ್ದಂದ್ರೆ ಇದ್ರಾಟ, ಹೆಂಗಸ್ರ ಗಟ್ಟ ಫ್ರೀ ಟಿಕೆಟ. ನಾವೇನಿಲ್ಲೇ ಹುಟ್ಟಿಲ್ವಾ, ಅವ್ರಿಗೆ ಓಟ್ ಹಾಕಿಲ್ವಾ? ನಾವೇನಿಲ್ಲೇ ಹುಟ್ಟಿಲ್ವಾ, ಅವ್ರಿಗೆ ಓಟ್ ಹಾಕಿಲ್ವಾ? ನಡೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ.
ಓಹೋ,
ನಾ ತಿಳದಂಗ ಹಗರಿಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಾ ತಿಳದಂಗ ಹಗರಿಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಪೋಜ್ ಕೊಟ್ಟನೋ ಹುಡುಗ, ಪೋಜ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಜ್ ಕೊಟ್ಟನೋ ಹುಡುಗ, ಪೋಜ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಾಚ ಕಟ್ಟನು, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಾಚ ಕಟ್ಟನು. ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ, ಪೋಜ್ ಕೊಟ್ಟನೋ, ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ಆಸಂಗಿ ಮಾವ.
ಪೋಸ್ ಕೊಟ್ಟಾಳಂದ ಮ್ಯಾಗ ಫೋನ್ ನಂಬರ್ ಕೊಡುದಿಲ್ಲ, ಕೇಳ್ತೀನಿ ಧೈರ್ಯ ಮಾಡಿ.
ಕೇಳು ಕೇಳು.
ಓಕೆ ಅಂದ್ರೆ ಕ್ಯಾಕಿ ಹೊಡೆದ ಮುತ್ತಿನಂಗ ಸಾಕಿದ್ರ ಹಾಲ ಕುಡಿಸ್ತಾಳ ಮುಳ್ದ ಮಾಡಿ. ಪೋಸ್ ಕೊಟ್ಟಾಳ ಅಂದ ಮೇಲೆ ಫೋನ್ ನಂಬರ್ ಕೊಡೋದಿಲ್ಲ, ನಾನು ಹೇಳ್ತೀನಿ ಧೈರ್ಯ ಮಾಡಿ. ಓಕೆ ಅಂದ್ರೆ ಕ್ಯಾಕಿ ಹೊಡೆದ ಮುದ್ದು ಮಾಡಿದರ ಹಾಲ ಕುಡಿಸ್ತಾಳೋ ಮರಿಯ ಮಾಡಿ.
ಬಾ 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 ಬಾ, ಫೋನ್ ನಂಬರ್ ಕೇಳ್ತೀಯ? ಕೇಳೋಣಂತ.
ಬಿಟ್ರೆ ಯಾಕೆಲ್ಲ ಕೇಳೋಣ ನನ್ನ ಮಗ
ಹಾಂ ಹಾಂ, ನೋಡೋಣ ಅಂತಾರ, ಕೇಳು ಅಂತ.
ಬೆಳತನ ನೋಡ, ನಾವು ತಲೆ ಬಿತ್ರ ಕೇಳು.
ಎಲ್ಲಿ ಬ್ಯಾತಾನ ಇಲ್ಲಿ ಬಿಡೋ ಮರ, ಅವನು ಇದ್ರಾಗ ಇರುವ ನಾಲ್ಕೇನು ಮೂರು ಸೀನ್ ಅದಾವ. ಬೆಳತಾನ ಏನು ಮಾಡ್ತಿ?
ಅದ ಮೂರು ಸೀನ್ ಸೀನ್ದಾಗ ನಿನ್ ಬಿಡಂಗಿಲ್ಲ ನಾವು.
ಸಸ್ತಾದಾಗ ಸಸ್ತಾದಾಗ
ಆಸಂಗಿ ಹುಡುಗರಂದ್ರೆ ಏನ್ ತಿಳ್ಕೊಂಡಿ?
ಏ ಒಳ್ಳೆ ಅವನವನು ಗೊತ್ತೈತ್ಲೆ ನೀನು
ಸಸ್ತಾದಾಗ.
ಈ ಕಡೆ ಏನ್ ನಿತ್ತಾರಲ್ಲ ಇವ್ರು, ಜಾತ್ರೆಯಾಗ ಇವ್ರು ಹುಡುಗಿ ಬರ್ತಾರ ಅಂತೇಳಿ ಕಾಯ್ಕೋತ ನಿಂತಾರ. ಯಾವ್ದು ಬ್ಯಾರೆ ಊರನವ್ರು ಬಂದ್ ನಮ್ಮ ಊರನ ಹುಡುಗಿಯರ್ನ ಅವ್ರು ಪಟಾಸ್ಕೊಂಡ್ ಅವ್ರು ಹೊಕ್ಕಾರ. ಅವ್ರು ಬಂದವ್ರು ಇವ್ರು ಪಟಾಸ್ತಾರ, ಇವ್ರು ಬಂದವ್ರು ಅವ್ರು ಪಟಾಸ್ತಾರ.
ನೀನು.
ಮತ್ತೆ ನಾವು ನಿಂತು ಹೊಯ್ಕೊಳ್ಳೋಣ.
ಏ ಹಂಗ್ಯಂಗಾಗತ್ತ, ಬರಬ್ಬರ ಐತ್ಲ ನೀನು.
ಹಾ, ಮತ್ತೆ ನಾ ಈ ಒಟ್ಟ ನಿನ್ನ ಪಟಾಸ್ಬೇಕಂತ ಮಾಡಿ ನೋಡು.
ಈಗ ನೀ ಯಾರನ್ನ ಪಟಾಸ್ಬೇಕಂತ ಮಾಡಿ, ಮತ್ತು ಮಾವಂಗೇನು ಹೇಳಿ? ಅಲ್ಲ, ಆ ಮಾವಗೇನು ಹೇಳಿ ಅಂತ.
ಯಾವ ಮಾವಂದು ಬೇಡ, ಈಗ ನಾ ಇದೀನಿ ನನ್ನ ಅಟ್ಟ ನೋಡು.
ಏ ಈಗ ಹೋದಲ್ಲ ಹಿಂಗಂತ್ಯ? ಆಯ್ತಲ್ಲ ಮಾವ, ಬೆಳಕಾಗೋ ಮಟ್ಟ ನಿನ್ನ ಪಟಾಸು, ನಾನು ನಿನ್ನ ಪಟಾಸ್ತೀನಿ.
ಹಾ, ಹೊಡಿ ಮಾಸ್ತರ್, ಬಿಡ್ಬೇಡ.
ಏ ಹೊಡಿಪ, ಒಟ್ಟ ಬಿಡಬೇಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ, ಏನೇನು ನಡೆದಿಲ್ಲ.
ಯಾವಾಗೂ ನಡೆದಿಲ್ಲ.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಾಕಿ ಏನಂತ. ಹೌದಲೇ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ಹೆಂಗದಿಯವ ಹೆಂಗದಿಯವ?
ನೀ ಹೆಂಗದಿಪ್ಪ ಹಂಗದಿ ನೋಡೋದು, ಆದ್ರ ನಿನ್ನಷ್ಟೇನಿಲ್ಲ.
ಮೊದಲ ನೀ ಯಾರು?
chinnu.
ಊರ್ ಮೀನ್ರಿ.
ಏನ್ ಹೇಳ್ತೀವೋ ಮಾಸ್ತರ?
ಮೆನ್ರಿಯೋ ಹಂಗಳ ಅವ್ನು ಮೂಡ್ ಬರ್ತೈತೆ ಅವ್ನು.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲೆ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಏನೋ ಮಿಸ್ಟೇಕ್ ಆಗೈತೆ, ಸ್ವಲ್ಪ ತಡ್ಕೊಲಿಪ್ಪ.
Check, check, check.
Bag ಅವ್ರದ್ದು ಕೊಡ್ರಿ ಪಾಪ.